ಸಭೆಗೆ ನಾನು ಶರಣು. ಮೊದಲು ನಿಮ್ಮ ನ್ಯೂಸ್ ಚಾನಲ್ಗೆ ಒಳ್ಳೆಯದಾಗಲಿ. ಎರಡನೇದು, ನಿಮಗೆ ನಮ್ಮ ಕುಟುಂಬ ಯಾವಾಗಲೂ ಚಿರಋಣಿಯಾಗಿರ್ತೀವಿ. ತುಂಬ ಇಂಪಾರ್ಟೆಂಟ್ ಕಾರಣಗಳಿದ್ದಾವೆ. ನಾನು ಯಾವಾಗಲೂ ನೆನೆಸ್ಕೊಬಂದಿದ್ದೀನಿ. ನಮ್ಮ ತಂದೆ ಅಪಹರಣ ಆದಾಗ ದಿನಾ ಬರೋರು, ನೂರೆಂಟು ದಿನ ಬರೋರು, ಎಲ್ಲರೂ ಚಾನಲ್ನೆಲ್ಲ ಬಂದು ನಾವು ಕೇಳ್ತೀವಿ, ಅಲ್ಲ ರೀ ದಿನಾ ಬರ್ತೀರ, ಏನು ನ್ಯೂಸ್ ಸಿಗುತ್ತೆ? ಇಲ್ಲ ಸರ್, ಇದು ನ್ಯೂಸು ಮೊದಲನೇ ಪೇಜಿಂದ ಎರಡನೇ ಪೇಜ್ಗೆ ಹೋಗಬಾರ್ದು, ಆಮೇಲೆ ಕಾರ್ಯಾಚರಣೆ ಲೇಟ್ ಮಾಡಿಬಿಡ್ತಾರೆ, ಅವರು ಬರೋವರೆಗೂ ನಾವು ಮುಂದೆನೇ ಇಟ್ಕೊತೀವಿ ನ್ಯೂಸ್ ಅಂತ ನಮಗೆ ಸಹಾಯ ಮಾಡಿ ನಮ್ಮ ತಂದೆನ ಕರೆಸ್ಕೊಟ್ಟು ಒಂದು ಮುಖ್ಯ ಪಾತ್ರ ವಹಿಸಿದ್ರು ನೀವು. ಅದಕ್ಕೆ ನಮ್ಮ ಕುಟುಂಬ ಯಾವಾಗಲೂ ಚಿರಋಣಿಯಾಗಿರುತ್ತೆ. ಹಾಗೆ ನಮ್ಮ ತಂದೆನ ಬರಮಾಡಿಕೊಂಡ್ರು ಇಂಡಸ್ಟ್ರಿಗೆ, ಶಿವಣ್ಣವ್ರನ್ನ ಬರಮಾಡಿಕೊಂಡ್ರು, ನನ್ನನ್ನು ಕರ್ಕೊಂಬಂದರು, ನನ್ನ ತಮ್ಮನ ಕರ್ಕೊಂಬಂದರು, ನನ್ನ ದೊಡ್ಡ ಮಗನ ಕರ್ಕೊಂಬಂದರು, ಈಗ ನನ್ನ ಚಿಕ್ಕ ಮಗನ ಕರ್ಕೊಂಬಂದರು. ಎಲ್ಲಿದ್ರು ನಮ್ಮ ಕುಟುಂಬದ ಏನೇ ಕಷ್ಟ ಸುಖಗಳಿದ್ರೆ ನೀವು ಭಾಗಿಯಾಗಿರ್ತೀರ. ನಿಮಗೆ ನನ್ನ ಸಾಷ್ಟಾಂಗ ನಮಸ್ಕಾರ. ಈ ತಿಂಗಳು ತುಂಬ ಮಹತ್ವ ಇದೆ, ಭಾಳ ಇಂಪಾರ್ಟೆಂಟ್ ವಿಷಯ ನೋಡಿ ಇದು. ಇದು ನಮ್ಮ ಕುಟುಂಬಕ್ಕೆ ತುಂಬ ಹತ್ತಿರ ಇದೆ. ಈ ತಿಂಗಳು ಇಪ್ಪತ್ನಾಲ್ಕು ನಮ್ಮ ತಂದೆಯವರ ಹುಟ್ಟಿದ ದಿನ. ಹನ್ನೆರಡನೇ ತಾರೀಕು ಒಂದು ವ್ಯಕ್ತಿ ದೇಹ ಬಿಟ್ಟು ಶಕ್ತಿ ಆಗ್ತಾರೆ, ಅದು ನಮ್ಮ ತಂದೆಯವರು ಪೂಜೆ ಆಗುತ್ತೆ. ಇದೇ ತಿಂಗಳು ಇವಾಗ ಏನೇನು ಬಂದಿದೆ ಇದೇ ಥರ ಅವ್ರು ಹುಟ್ಟಿದಾಗ ಬಂದಿತ್ತು ಈ ತಿಂಗಳು. ರಾಮನವಮಿ, ಹನುಮಾನ್ ಜಯಂತಿ ಎಲ್ಲ ಒಟ್ಟಿಗೆ ಬಂದು ಮಧ್ಯೆ ನಮ್ಮ ತಂದೆ ಹುಟ್ಟುತ್ತಾರೆ. ಇಪ್ಪತ್ತೊಂಬತ್ತರಲ್ಲಿ ಇದೇ ಥರ ಬಂದಿತ್ತು ತಿಂಗಳು. ಸೊ ಖಂಡಿತ ಈ ಈ ಟೈಮಲ್ಲಿ ನೀವು ಓಪನ್ ಮಾಡ್ತೀರಿ, ನಿಮ್ಮ ಚಾನಲ್ ಗ್ಯಾರಂಟಿ ಸಕ್ಸಸ್ ಆಗುತ್ತೆ ಅಂತ ನನ್ನ ಭಾವನೆ. ನಿಮ್ಮ ನಾವು ಒಂದು ಕುಂತಿರೋ ಕಡೆ ನಿಮ್ಮ ನ್ಯೂಸ್ನ ತಲುಪಿಸ್ತೀರಾ, ನಮಗೆ ಸುಲಭವಾಗಿ ಕೇಳ್ಕೊತೀವಿ ಎರಡು ಕಿವಿಲಿ. ಬಟ್ ನಿಮ್ಮ ಶ್ರಮ ಇದೆಯಲ್ಲ, ನಿಮ್ಮ ಬುದ್ಧಿ ಇದೆಯಾ, ಎಷ್ಟು ಶ್ರಮ ಪಡುತ್ತೆ ಅಂತ ನಾನು ನೋಡಿದ್ದೀನಿ. ನಮ್ಮ ತಂದೆಯವರು ಕಾಲವಾದ ದಿನ ಒಂದು ಕಡೆ ನಾನು ಅಣ್ಣ ಅಪ್ಪ ಜೊತೆ ಹೋಗ್ತಾ ಇದ್ದೀವಿ, ಎರಡು ಕಡೆ ಗುಂಡು ನಮ್ಮಿಂದೆ ಹೋಗ್ತಾ ಇದ್ದೇವೆ. ಅಂಥ ಟೈಮಲ್ಲಿ ನೀವು ಬಂದು ಅದನ್ನು ಕವರ್ ಅಪ್ ಮಾಡಿ ಜನಗಳಿಗೆ ತೋರಿಸಿದ್ದೀರ. ಅದಾದೇ ಮೂಲಲ್ಲಿ ಕುತ್ಕೊಂಡು ಜನ ನೋಡಿದ್ದಾರೆ ಅವತ್ತು. ಸೊ ಇದಕ್ಕೆ ನಾವು ಏನು ಹೇಳ್ಬೇಕು ಹೇಳಿ? ನಿಮ್ಮ ಕಷ್ಟಕ್ಕೆ ಫಲ ಸಿಕ್ಕೇ ಸಿಗುತ್ತೆ, ನಿಮಗೆ ಒಳ್ಳೇದಾಗುತ್ತೆ, ಗ್ಯಾರಂಟಿ ಸಕ್ಸಸ್ ಇದೆ. ಇದು ನನ್ನ ಮಾತು. ನಮ್ಮ ತಂದೆ ಎಲ್ಲಿದ್ದರೂ ಅವ್ರ ಆಶೀರ್ವಾದ ಇದ್ದೇ ಇರುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ನನ್ನನ್ನು ಕರೆಸಿ ಇಷ್ಟು ದೊಡ್ಡವ್ರ ಮುಂದೆ ನನ್ನನ್ನು ಕರೆಸಿದ್ದಕ್ಕೆ, ನನಗೆ ಅಷ್ಟು ದೊಡ್ಡ ಸ್ಥಾನ ಕೊಟ್ಟಿದ್ದಕ್ಕೆ, ಆ್ಯಕ್ಚುಲಿ ನನಗೆ ಅದು ಅರ್ಹತೆ ಇಲ್ಲ. ನನ್ನ ಪ್ರೀತಿಯಿಂದ ಕರೆದಿದ್ದೆ, ಪ್ರೀತಿಯಿಂದ ನಿಮಗೆಲ್ಲ ಒಳ್ಳೇದನ್ನ ಬಯಸ್ಬಿಟ್ಟು ನಾನು ಮುಂದೆ ಹೋಗ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಮುಖ್ಯ ನಿಮ್ಮ ಚಾನೆಲ್ ಚೆನ್ನಾಗಿ ಬರಲಿ. ಕಷ್ಟದಿಂದ ಕೆಲಸ ಮಾಡಬೇಡಿ, ಇಷ್ಟಪಟ್ಟು ಕೆಲಸ ಮಾಡಿ ಅಂತ ನಮ್ಮ ತಂದೆ ಹೇಳ್ತಾರೆ. ಕಷ್ಟಪಡಬೇಡಕ್ಕಂತ ನೀನು ಮೊದಲು ಇಷ್ಟಪಡು, ಇಷ್ಟಪಟ್ಟು ಕೆಲಸ ಮಾಡು, ನಿಮ್ಮಪ್ಪ ಮಾಡಿರೋದು ಅದನ್ನೇ ಅಂತ ಹೇಳೋದು. ನಾನು ನಿಮ್ಗೆ ಹೇಳ್ತೀನಿ, ಇಷ್ಟಪಟ್ಟು ಮಾಡಿ, ಜನ ಇಷ್ಟಪಟ್ಟು ನೋಡ್ತಾರೆ. ಎಲ್ರಿಗೂ ಒಳ್ಳೇದಾಗಲಿ.